Sir, ನೀವೆಲ್ಲಿಂದ ಬಂದಿರೋದು ಮತ್ತು ಯಾವ ಕಾರಣಕ್ಕಾಗಿ, ಅಂದರೆ ಯಾವ ಚಿಕಿತ್ಸೆಗಾಗಿ ಇಲ್ಲಿ ಬಂದಿರೋದು?
ನಾನು ಬಂದಿರೋದು, ನನ್ನ ಪೂರ್ಣ ಹೆಸರು ವಿಠಲ್ ರುದ್ರಪ್ಪ ಉಳವಿ ಅಂತ.
ಹಾಂ.
ನಾನು ಬೈಲಹೊಂಗಲ ತಾಲೂಕು, ಜಿಲ್ಲಾ ಬೆಳಗಾವಿಯಿಂದ ಬಂದಿದ್ದೆ. ನಾನು ಬಳಲ್ತಾ ಇರುವುದು ಬ್ಯಾಕ್ ಪೇನಿಂದ ಬಂದಿದ್ದೆ ಹಾಗೂ ಕಾಲು ನೋವಿನಿಂದ.
ಹ್ಞೂ.
ಇಲ್ಲಿ ಬಂದು 10 ದಿನಗಳ ಚಿಕಿತ್ಸೆಯನ್ನು ನಾನು ತೆಗೆದುಕೊಂಡೆ.
ಓ.
ಇಲ್ಲಿ ಈ Nisargamane ಹೆಗಡೆ ಅವರ Nisargamane ಹೇಳಲಿಕ್ಕೆ ತುಂಬ ಅದ್ಭುತವಾದದ್ದು.
ಹ್ಞೂ.
ಯಾಕಂದರೆ ಸುತ್ತಲೂ ಸೃಷ್ಟಿ ಸೌಂದರ್ಯ, ಕಾಲುವೆ, ಕೊಳ್ಳ, ಜುಳು ಜುಳು ಹರಿಯುವಂಥ ನೀರು, ಹಸುರು, ಸುತ್ತಲೂ ಹಸುರೆಲೆ, ಹೀಗಾಗಿ ಸೃಷ್ಟಿ ಸೌಂದರ್ಯದ ಮಡಿಲಲ್ಲಿ ಈ ಮನೆ, ನಿಸರ್ಗ ಮನೆ ಅಡಗಿದೆ.
ಹೌದು, ಹಸಿರಾಗಿದೆ. ಹ್ಞೂ. ಈ ಪ್ರಕೃತಿ ಚಿಕಿತ್ಸಾಲಯದ ಒಳಗಡೆ ನಿಮಗೆ ಯಾವೆಲ್ಲ ಟ್ರೀಟ್ಮೆಂಟನ್ನು ಮಾಡಲಾಯಿತು?
ಟ್ರೀಟ್ಮೆಂಟ್ಗಳು ಇಲ್ಲಿ ಹಲವಾರು ಟ್ರೀಟ್ಮೆಂಟ್ಗಳಿವೆ. ಒಂದು ಯಾವುದು ಮಸಾಜ್ಗಳು, ಮೂರ್ನಾಲ್ಕು ಥರ ಮಸಾಜ್ ಮಾಡ್ತಾರೆ.
ಹ್ಞೂ.
ಮತ್ತು ಇದು ಯಾವುದು ಥೆರಪಿಗಳು, ಸಾಕಷ್ಟು ಥೆರಪಿಗಳದಾವು. ಮತ್ತು ಹೀಟ್ ಬೆಲ್ಟ್, ವ್ಯಾಯಾಮ, ಮತ್ತು ಹೇಳ್ಬೇಕಂತಂದ್ರೆ ಎಕ್ಯುಪಂಕ್ಚರ್, ಯಾವುದು ಓಝೋನು ಥೆರಪಿ, ಹೀಗೆ ಎಲ್ಲವೂ ಲಭ್ಯವಿದೆ.
ಎಲ್ಲವೂ ಕೂಡ ಇಲ್ಲಿ ಲಭ್ಯ ಇದೆ. ಹ್ಞೂ.
ಯಾವುದೂ ಮೆಡಿಕಲ್ ಹೆಚ್ಚು ಕಡಿಮೆ ಆಗ್ತಾಯಿಲ್ಲ, ಎಲ್ಲವೂ ಸೌಲಭ್ಯ ಸಿಗ್ತಾಯಿದೆ.
ಹ್ಞೂ.
ಇಳ್ಕೊಳ್ಳಲಿಕ್ಕೆ ಅಗದಿ ವ್ಯವಸ್ಥಿತವಾದಂಥ ರೂಮು, ಬೆಡ್ಡು ವ್ಯವಸ್ಥೆ ಇದೆ.
ಹ್ಞೂ.
ಮತ್ತು ಇನ್ನು ಊಟ ಹೇಳ್ಬೇಕಂತಂದರೆ ಊಟ ಭಾರಿ ಚೆನ್ನಾಗಿದೆ.
ಓಕೆ.
ಮುಂಜಾನೆ 2 ಥರ ಕಷಾಯ ಕೊಡ್ತಾರೆ, 12:30ಗೆ ಊಟ ಕೊಡ್ತಾರೆ, ಮತ್ತು ಮಧ್ಯಾಹ್ನ 3:30ಗೆ ಇದು ಕಷಾಯ ಕೊಡ್ತಾರೆ, ಮತ್ತು 5:30ಗೆ ಕಷಾಯ ಕೊಡ್ತಾರೆ, ಮತ್ತು 7:30ಗೆ ಊಟ ಕೊಡ್ತಾರೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ. ಹಾಂ ಹಾಂ.
ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇದು ಟೋಟಲ್
ಹ್ಞೂ.
ನಿಸರ್ಗ ಮನೆಗೆ ಬಂದು ತೋರ್ಸೋಕೆ ಅಡ್ಡಿ ಇಲ್ಲ.
ಹ್ಞೂ.
ನನ್ನ ಅನುಭವ ನನಗೆ ಆರಾಮಾಗೈತಿ.
ನೀವು sirsi ಯಿಂದ ತುಂಬಾ ದೂರ ಇರುವಂಥವ್ರು, ಆದರೂ sirsi ಯ ನಿಸರ್ಗ ಮನೆ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು?
ಹೌದು, ನಾನು ನೋಡ್ತಾ ಇದ್ದೆ ವಿಡಿಯೋ ಆಡಿಯೋ ಇದರಲ್ಲಿ, ಯಾವುದು
ಹ್ಞೂ. ಸಾಮಾಜಿಕ ಜಾಲತಾಣಗಳಲ್ಲಿ.
ಜಾಲತಾಣದಲ್ಲಿ ಮೊಬೈಲಲ್ಲಿ ನೋಡ್ತಾ ಇದ್ದೆ. ಅದು ನೋಡಿಕೊಂಡು ಇಲ್ಲಿ ಬಂದೆ.
ಹ್ಞೂ. ಓಕೆ, ಈಗ 10 ದಿವಸ ನೀವು ಟ್ರೀಟ್ಮೆಂಟ್ ಆಗಿದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ನನಗೆ ಅಗದಿ ಆರಾಮಾಗಿದೆ,
ಹಾಂ ಹಾಂ. ಓಕೆ, ನಿಮಗೆ ನಿಸರ್ಗ ಮನೆಯ ಟ್ರೀಟ್ಮೆಂಟ್ ಬಗ್ಗೆ ಖುಷಿ ಇದೆ?
ತುಂಬ ಖುಷಿ ಇದೆ. ಎಲ್ಲ ಡಾಕ್ಟ್ರು ಮೇಲೆ ಮೇಲೆ ಬರ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಎಲ್ಲ ವ್ಯವಸ್ಥೆ ಏನು ಎಂತು ಎಲ್ಲ ಕೇಳ್ತಾರೆ.
ಹ್ಞೂ. ಹೌದು, ಧನ್ಯವಾದಗಳು.
Okay, thank you.